ಇವತ್ತಿನ ವಿಡಿಯೋದಲ್ಲಿ ಜ್ಞಾನ ಮುದ್ರೆ ಹಾಗೂ ಪೃಥ್ವಿ ಮುದ್ರೆ ಇದರ ಪ್ರಯೋಜನಗಳು.
ಎಲ್ಲರಿಗೂ ನಮಸ್ಕಾರ. ಆ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನು ಕೆಲವು ದಿನಗಳ ಹಿಂದೆ ನಿಮಗೆ ಪ್ರತಿದಿನ ಮಾಡುವಂಥ ಐದು ಮುದ್ರೆಗಳನ್ನು ತಿಳಿಸಿದ್ದೆ. ಅದರದ್ದು ಪ್ರಯೋಜನ ನಾನು ತಿಳಿಸಿರಲಿಲ್ಲ. ಅದೇ ಕೆಲವರು ಕಮೆಂಟ್ ಮಾಡಿದ್ರು ಅದರ ಪ್ರಯೋಜನ ತಿಳಿಸಿ ಅಂತೇಳಿ. ಅಲ್ಲದೆ ತುಂಬ ಥರದ ಮುದ್ರೆಗಳು ಉಂಟು. ಅದಕ್ಕೆ ನಾನು ಒಂದೊಂದು ವಿಡಿಯೋದಲ್ಲಿ ಎರಡೆರಡೇ ಮುದ್ರೆ ಹಾಗೂ ಅದರದ್ದು ಪ್ರಯೋಜನಗಳನ್ನು ತಿಳಿಸ್ತಾ ಬರ್ತೇನೆ. ಇವತ್ತೀಗ ನಿಮಗೆ ಜ್ಞಾನ ಮುದ್ರೆ, ಆಮೇಲೆ ಪೃಥ್ವಿ ಮುದ್ರೆ, ಎರಡು ಮುದ್ರೆಗಳದ್ದು ಪ್ರಯೋಜನವನ್ನು ತಿಳಿಸ್ತೇನೆ, ಆಯಿತಾ? ಈಗ ಮೊದಲಿಗೆ ಜ್ಞಾನ ಮುದ್ರೆ ಹೇಗೆ ಮಾಡೋದಂತೇಳಿ ತೋರಿಸ್ತೇನೆ. ಅದು ಮೊದಲಿನ ವಿಡಿಯೋದಲ್ಲಿ ಒಂದ್ಸಲ ಹಾಕಿದ್ದೇನೆ, ಅದರದ್ದು ಲಿಂಕ್ ಬೇಕಾದರೆ ನಾನು ಇದರಲ್ಲಿ ಹಾಕ್ತೇನೆ. ಅದು ಆದರೂ ನಿಮಗೆ ಹೊಸದಾಗಿ ನಂದು ವಿಡಿಯೋ ನೋಡೋರಿಗೆ ಅಂತೇಳಿ ನಾನು ಪುನಃ ತೋರಿಸ್ತಾ ಇದ್ದೇನೆ ಯಾವ ಥರ ಅಂತೇಳಿ ಜ್ಞಾನ ಮುದ್ರೆ. ಮೊದಲಿಗೆ ಹೆಬ್ಬೆರಳನ್ನು ಮತ್ತು ತೋರು ಬೆರಳನ್ನು ಎರಡನ್ನು ಸೇರಿಸ್ಕೊಳ್ಬೇಕು. ಇಷ್ಟೇ, ಇದು ಜ್ಞಾನ ಮುದ್ರೆ. ಈ ಥರ ಹೇಗಂದರೆ ಇಲ್ಲಿ ನೋಡಿ, ಹೆಬ್ಬೆರಳನ್ನು ಮತ್ತು ತೋರು ಬೆರಳನ್ನು ಎರಡನ್ನು ಜೋಡಿಸ್ಕೊಳ್ಬೇಕು. ಇದು ಜ್ಞಾನ ಮುದ್ರೆ. ಇದನ್ನು ನೀವು ಈ ಥರ ಈ ಕಾಲ ಮೇಲೆ ಹೀಗೆ ಇಟ್ಕೊಂಡು ಆರಾಮಾಗಿ ಕುತ್ಕೊಂಡು ಎಷ್ಟೊತ್ತಿಗೂ ಬೇಕಾದರೆ ಮಾಡ್ಕೊಳ್ಬೋದು. ನಿಮಗೆ ಯಾವಾಗ ಪುರ್ಸೊತ್ತಿತ್ತು ಆವಾಗ ಮಾಡ್ಕೊಳ್ಬೋದು ಇದನ್ನು. ಅದೇ ಅದರದ್ದು ಪ್ರಯೋಜನನ ನಾನೀಗ ಹೇಳ್ತೇನೆ. ಈ ಮುದ್ರೆ ಮಾಡಿದರೆ ಏನೆಲ್ಲ ಪ್ರಯೋಜನಗಳು ಸಿಗ್ತದೆ ಅಂತೇಳಿ ನಿಮಗೆ ಹೇಳ್ತೇನೆ.
ಇದು ಸ್ಮರಣೆ ಶಕ್ತಿಯನ್ನು ಹೆಚ್ಚು ಮಾಡ್ತದೆ, ವಿದ್ಯಾರ್ಥಿಗಳಿಗೆ ತುಂಬ ಉಪಯೋಗ ಇದರಿಂದ. ಆಮೇಲೆ ಮೆದುಳಿಗೆ ಸಂಬಂಧಪಟ್ಟದ್ದಕ್ಕೆ ಇದು ತುಂಬ ಒಳ್ಳೆಯದಾಗ್ತದೆ. ಮತ್ತು ಸಿಟ್ಟನ್ನು ಕಡಿಮೆ ಮಾಡ್ತದೆ ಇದು. ನಮಗೆ ಸಿಟ್ಟು ಬರುವಾಗ ಈ ಮುದ್ರೆ ಒಂದು ಹತ್ತು ನಿಮಿಷ ಮಾಡಿದರೆ ಕೂಡಲೇ ಶಾಂತ ರೀತಿಗೆ ಬರ್ತೇವೆ ನಾವು. ನರಗಳಲ್ಲಿ ಬಾವು ಬರುವುದು, ಮತ್ತು ಬೆನ್ನು ಹುರಿ ರೋಗ, ಮಾತನಾಡುವಾಗ ತೊದಲುವುದು, ಕಣ್ಣಿನ ನರಗಳ ತೊಂದರೆ ಇದ್ದರೆ ಅದಕ್ಕೆಲ್ಲ ತುಂಬ ಉಪಯೋಗ ಈ ಮುದ್ರೆ. ಅದೇ ದಿವಸಕ್ಕೆ ನೀವು ನಲವತ್ತೈದು ನಿಮಿಷ ಮಾಡಿದರೆ ಅದರದ್ದು ಪ್ರಯೋಜನ ಬೇಗ ಸಿಗ್ತದೆ ನಿಮಗೆ. ಯಾವಾಗಲೂ ನಾವು ಲವಲವಿಕೆಯಿಂದ ಇರುವ ಹಾಗೆ ಮಾಡ್ತದೆ ಈ ಮುದ್ರೆ. ಮತ್ತು ನಮಗೆ ನಿದ್ರೆ ಬಾರದಿದ್ದರೆ ರಾತ್ರಿ ಮಲಗುವಾಗ ಒಂದು ಹದಿನೈದು ನಿಮಿಷ ಮಾಡಿ ಮಲಗಿದರೆ ಒಳ್ಳೆ ನಿದ್ರೆ ಬರ್ತದೆ. ತಲೆನೋವನ್ನು ಇದು ಕಡಿಮೆ ಮಾಡ್ತದೆ. ದೇವರ ಧ್ಯಾನ ಮಾಡುವಾಗ ಈ ಮುದ್ರೆ ಮಾಡಿ ಒಳ್ಳೆದಾಗ್ತದೆ, ಮನಸ್ಸು ಪ್ರಶಾಂತವಾಗಿರ್ತದೆ.
ಈಗ ನೀವು ಜ್ಞಾನ ಮುದ್ರೆದು ಪ್ರಯೋಜನಗಳನ್ನೆಲ್ಲ ತಿಳ್ಕೊಂಡ್ರಿ ಅಲ್ಲ. ಈಗ ನಾನು ಎರಡನೇದು ಪೃಥ್ವಿ ಮುದ್ರೆ, ಅದು ಹೇಗೆ ಮಾಡುವುದಂತ ಹೇಳ್ತೇನೆ. ಆಮೇಲೆ ಅದರದ್ದು ಪ್ರಯೋಜನಗಳನ್ನು ಹೇಳ್ತೇನೆ. ಈಗ ಪೃಥ್ವಿ ಮುದ್ರೆಗೆ ನೀವು ಈ ಹೆಬ್ಬೆರಳು ಮತ್ತು ಉಂಗುರ ಬೆರಳನ್ನು ಸೇರಿಸ್ಕೊಳ್ಬೇಕು ಈ ಥರ. ಇದು ಪೃಥ್ವಿ ಮುದ್ರೆ. ಇಲ್ಲಿ ನೋಡಿ, ಹೆಬ್ಬೆರಳನ್ನು ಮತ್ತು ಉಂಗುರ ಬೆರಳನ್ನು ಜೋಡಿಸ್ಕೊಳ್ಬೇಕು. ಇದು ಪೃಥ್ವಿ ಮುದ್ರೆ. ಇದು ಹಾಗೆ ಆರಾಮಾಗಿ ನೀವು ಕಾಲ್ ಮೇಲೆ ಇಟ್ಕೊಂಡು ಯಾವಾಗ ನಿಮಗೆ ಪುರ್ಸೊತ್ತಿತ್ತು ಆ ಟೈಮಲ್ಲಿ ಈ ಥರ ಮಾಡ್ಕೊಳ್ಬೋದು.
ಇದು ಒಂಥರ ನಮಗೆ ಒಂಥರ ಆಯಾಸ, ತುಂಬ ಆಯಾಸ ಆಗ್ತದಲ್ಲ, ಆ ಟೈಮಲ್ಲಿ ಈ ಮುದ್ರೆ ಮಾಡಿದರೆ ಅದು ಸ್ವಲ್ಪ ಸರಿ ಆಗ್ತದೆ. ಮತ್ತು ಈ ಬಾವು, ಹುಣ್ಣು ಅದ ಅಂಥ ಟೈಮಲ್ಲಿ ಈ ಮುದ್ರೆ ಒಟ್ಟಿಗೆ ನಾವು ಔಷಧಿಯನ್ನು ತಗೊಂಡ್ರೆ ಬೇಗ ಗುಣ ಆಗ್ತದೆ. ಪಿತ್ತ ಕಡಿಮೆ ಮಾಡ್ತದೆ, ಜ್ವರ ಬರದಂತೆ ತಡೀತದೆ. ಮತ್ತು ತುಂಬ ಜ್ವರ ಇದ್ದರೆ ಅದನ್ನು ಕಡಿಮೆ ಮಾಡ್ತದೆ. ಈಗ ಜ್ವರದ್ದು ಈಗ ಹೈ ಫೀವರ್ ಇದ್ದರೆ ಅದನ್ನು ಕಡಿಮೆ ಮಾಡ್ತದೆ ಈ ಮುದ್ರೆ ಮಾಡಿದ್ರೆ. ಔಷಧಿ ತಗೊಳ್ತಾ ಮುದ್ರೆ ಮಾಡಬೇಕು ಇದು.
ತಲೆ ಕೂದಲು ಉದುರುತ್ತಿದ್ದರೆ ಅದಕ್ಕೂ ಒಳ್ಳೆಯದಾಗ್ತದೆ. ಮತ್ತು ಈ ಕಣ್ಣು, ಹೊಟ್ಟೆ ಮತ್ತು ಮೂತ್ರ ಮಲವಿಸರ್ಜನಾ ಭಾಗದಲ್ಲಿ ಉರಿ ಥರ ಆಗ್ತದಲ್ಲ, ಅದಕ್ಕೆ ಸಹ ಒಳ್ಳೆಯದಾಗ್ತದೆ. ಇದು ಕಡಿಮೆ ಆಗ್ತದೆ ಇದನ್ನು ಮುದ್ರೆ ಮಾಡಿದರೆ. ಮತ್ತು ಬಾಯಲ್ಲಿ ಹುಣ್ಣು, ಅಲ್ಸರ್, ಕರುಳಲ್ಲಿ ಅಲ್ಸರ್ ಆದರೆ ಅದನ್ನು ಸರಿಪಡಿಸ್ತದೆ.
ಹರ್ನಿಯಕ್ಕೂ ಈ ಮುದ್ರೆ ಒಳ್ಳೆಯದು. ಹಾಗೆ ಆಮೇಲೆ ನಾವು ಇದು ನಮ್ಮದು ತ್ವಚೆ ಉಂಟಲ್ಲ, ಅದು ಒಳ್ಳೆ ಕಾಂತಿ ಯುಕ್ತವಾಗಿ ಇರ್ತದೆ ಈ ಮುದ್ರೆ ಮಾಡಿದರೆ. ಮತ್ತು ಇದು A B C D E K ವಿಟಮಿನ್ಗಳನ್ನು ಇದು ಪೂರೈಸ್ತದೆ ಈ ಮುದ್ರೆ ಮಾಡಿದರೆ. ನೋಡಿ, ಇಷ್ಟೆಲ್ಲ ಪ್ರಯೋಜನ ಉಂಟು ಈ ಮುದ್ರೆಯಿಂದ.
ಇದು ಮಿನಿಮಮ್ ಹತ್ತು ನಿಮಿಷ ಆದರೂ ನೀವು ಪ್ರತಿ ಮುದ್ರೆಯನ್ನು ಮಾಡಬೇಕಾಯ್ತಾ. ಮಾಡಿದರೆ ಅದರದ್ದು ಪ್ರಯೋಜನ ಸಿಗ್ತದೆ. ಟೈಮ್ ಇದ್ದವರು ಐವತ್ತು ನಿಮಿಷ ಮಾಡಿದರೆ ತುಂಬ ಒಳ್ಳೆಯದು. ಅದು ನಿಮಗೆ ಅಷ್ಟು ನಿಮಿಷ ಹಿಡ್ಕೊಳ್ಳಿಕ್ಕೆ ಕಷ್ಟ ಆದರೆ ಹತ್ತು ನಿಮಿಷ ಮಾಡಿ ಒಂದು ಹತ್ತು ನಿಮಿಷ ಗ್ಯಾಪ್ ಬಿಟ್ಟು ಪುನಃ ಮಾಡ್ಬೋದು. ಅಥವಾ ನೀವು ಒಂದು ದಿನದಲ್ಲಿ ನಿಮ್ಗೆ ಯಾವಾಗ ಪುರ್ಸೊತ್ತುಂಟು ಆವಾಗ ಹತ್ತತ್ತು ನಿಮಿಷ ಮಾಡ್ಕೊಳ್ಬೋದು. ನೋಡಿದ್ರಿ ಅಲ್ಲ ಎರಡೂ ಮುದ್ರೆಗಳು ಹಾಗೂ ಅದರ ಪ್ರಯೋಜನಗಳು. ಅದೇ ಕೆಲವರೆಲ್ಲ ಕಮೆಂಟ್ ಮಾಡಿದ್ರು, ನೀವು ಪ್ರಯೋಜನಗಳನ್ನು ತಿಳಿಸಿ ಅಂತೇಳಿ, ಹಾಗಾಗಿ ನಾನು ತಿಳಿಸ್ತಾ ಹೋದೆ. ಇನ್ನು ನಾನು ತುಂಬ ಮುದ್ರೆಗಳುಂಟಲ್ಲ, ಅದರದ್ದನ್ನು ಆವಾಗ ಆವಾಗ ನನಗೆ ಯಾವಾಗ ಅನುಕೂಲ ಆಗ್ತದೆ ಆ ಟೈಮಲ್ಲಿ ಮುದ್ರೆಗಳನ್ನು ಹಾಕ್ತಾ ಇರ್ತೇನೆ ಹಾಗೂ ಅದರ ಪ್ರಯೋಜನಗಳನ್ನು ತಿಳಿಸ್ತಾ ಹೋಗ್ತೇನೆ. ನೀವು ಅದರದ್ದು ಪ್ರಯೋಜನಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.